ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಾಮರಾಜನಗರದ ಶ್ರೀ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಹಾಗೂ ಶಿಂಷಾ ಪ್ರಭಾಪತ್ರಿಕೆ ಸಂಯುಕ್ತ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಕರ್ತರಿಗೆ ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಸಂಘದ ರಾಜ್ಯಾಧ್ಯಕ್ಷ ಎ ಸಿ ತಿಪ್ಪೇಸ್ವಾಮಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಕೌಡ್ಲೆ ಚನ್ನಪ್ಪ ಮಾತನಾಡಿ, ಈಗಿನ ಪರಿಸ್ಥಿತಿಯಲ್ಲಿ ಪತ್ರಿಕೆಗಳು ವರದಿಗಳನ್ನು ಪ್ರಕಟ ಮಾಡುವಾಗ ಗ್ರಾಮೀಣ ವರದಿಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಚುನಾಯಿತ ಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಬಾರದು. ಪ್ರಾಮಾಣಿಕವಾಗಿ ವರದಿ ಮಾಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಸಂಚಾಲಕಿ ರಾಜ ಯೋಗಿನಿ ಬ್ರಹ್ಮಕುಮಾರಿ ದಾನೇಶ್ವರಿ ಜಿ ರವರು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಶಿಂಷಾ ಪ್ರಭಾ ಪತ್ರಿಕಾ ಸಂಪಾದಕ ಗುರುಬಸವಯ್ಯರವರು ಅಧ್ಯಕ್ಷತೆ ವಹಿಸಿ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ನಂತರ ಪತ್ರಕರ್ತರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ವಾರ್ತಾ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕ ರಮೇಶ್, ಮನಮಿಡಿದ ಸಂಪಾದಕ ಪುರುಷೋತ್ತಮ್, ಮಂಡ್ಯ ಶೋಷಿತರ ಧ್ವನಿ ಬೆಳಗಿನ ಪತ್ರಿಕೆ ಸಂಪಾದಕ ಶಿವಶಂಕರ್, ಸಾಗರದೀಪ ದಿನಪತ್ರಿಕಾ ಸಂಪಾದಕರಾದ ಪುಟ್ಟಸ್ವಾಮಿನಾಯ್ಕ, ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿ. ಬಂಗಾರು, ಕಾರ್ಯದರ್ಶಿ ಜಹೀರ್ ಅಹಮದ್, ಪತ್ರಕರ್ತರಾದ ಗೂಳಿಪುರ ಮಣಿಕಂಠನಾಯಕ, ಲಕ್ಷ್ಮಣ್, ಶಿಕ್ಷಕ Ranganath B K, Manjunath Aradhya, civil engineer Subrahmanya ಹಾಗೂ ಚಾಮರಾಜನಗರ, ಮಂಡ್ಯ, ರಾಮನಗರ ಶಿಂಷಾ ಪ್ರಭಾ ಪತ್ರಿಕೆ ಬಳಗದವರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಹಣ ಬರ್ತದೆ, ನಮ್ಗೆ ಒ ಬಿ ಸಿ ಬರ್ತದೆ, ಮೀಸಲಾತಿ ಬರ್ತದೆ ಅಂತ ಪತ್ರಿಕೆ ನೇಮಕ ಪತ್ರಿಕೆ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನಮ್ಮ ಪತ್ರಿಕೆ ಏಜೆಂಟ್ರುಗಳು ನಮ್ಮ ಪತ್ರಿಕೆನ ಅವ್ರ ಮನೆಗೆ ತಲುಪಿಸಿ ಅವ್ರ ಹತ್ರ ನಮ್ಮ ನಾನು ಹೇಳೋದೇನಂದ್ರೆ, ಇನ್ನೊಂದು ಎರಡು ರೂಪಾಯಿ ಪತ್ರಿಕೆ, ಎರಡು ರೂಪಾಯಿ ಪತ್ರಿಕೆಗೆ ಅವ್ರು ಬೇಕಾದ್ರೆ ಒಂದು ರೂಪಾಯಿ ಮಡಿಕೊಳ್ಳಿ, ಒಂದು ರೂಪಾಯಿ ಕೊಡಲಿ. ಒಂದು ತಿಂಗಳು, ಒಂದು ವರ್ಷಕ್ಕೆ ಮುನ್ನೂರೈವತ್ತು ರೂಪಾಯಿ ಕಲೆಕ್ಷನ್ ಮಾಡಿಕೊಟ್ರೆ ಸಾಕು ನಮ್ಗೆ. ಒಂದು ವರ್ಷಕ್ಕೆ ಒಂದು ರೂಪಾಯಿ ಕೇಳ್ಕೊಳ್ಳೋದು ಅಷ್ಟೇ. ನಾವು ಎರಡು ರೂಪಾಯಿ ಪತ್ರಿಕೆ ಆದರೆ ಒಂದು ರೂಪಾಯಿ ಕೇಳ್ತೀವಿ ಒಂದು ದಿವಸಕ್ಕೆ. ಅದನ್ನು ವರ್ಷದಲ್ಲಿ ಯಾವಾಗಾದ್ರು ವರ್ಷ.
ತುಂಬ ಅನುಭವಿ ಅಧಿಕಾರಿ ನಮ್ಮ ವಾರ್ತಾ ಇಲಾಖೆನಲ್ಲಿ. ನಾವು ಎಷ್ಟೋ ಜನ ಡೈರೆಕ್ಟರ್ಗಳನ್ನು ನೋಡಿದ್ದೀವಿ, ಆದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಈ ಮಟ್ಟದಲ್ಲಿ ಈ ಥರ ನಾಲೆಡ್ಜ್ ತಗೊಂಡು ನಾಲೆಡ್ಜಲ್ಲಿ ಪತ್ರಿಕೆ ಮಾಡೋದು, ಪತ್ರಿಕೆ ಇದರಲ್ಲಿ ವಾರ್ತಾ ಇಲಾಖೆ ಕೆಲಸ ಮಾಡೋದು ಅಪರೂಪ. ತುಂಬ ಜಾಣ ನಿಮ್ಮ.
ನಿಮ್ಮ ಆರೋಗ್ಯ ಹೆಂಗಿದೆ?
ಆರೋಗ್ಯ ದಿನೇ ದಿನ ಏನಾಗ್ತಾ ಇದೆ? ಆರೋಗ್ಯ ಚೆನ್ನಾಗಿಲ್ಲ, ಯಾರ್ದು ಸಂಬಂಧ ಚೆನ್ನಾಗಿಲ್ಲ, ಮತ್ತೆ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಸಂತುಷ್ಟತೆ ಇಲ್ಲ. ಕಾರಣ ಏನು? ಕಾರಣ ಏನು ಅಂದರೆ ಒಂದೇ ಒಂದು ನೆಗ್ಲೆಕ್ಟ್ ಆಗಿದೆ. ನಮ್ಮ ಜೀವನದಲ್ಲಿ ನೆಗ್ಲೆಕ್ಟೆಡ್ ಏರಿಯಾ ಯಾವುದು ಅಂದರೆ ಮನಸ್ಸು. ಮನಸ್ಸಿಗೆ ನಾವು ಸಮಯ ಕೊಡ್ತಾ ಇಲ್ಲ. ಮನಸ್ಸು ಚೆನ್ನಾಗಿದ್ರೆ ಎಲ್ಲವೂ ಸಹ ಚೆನ್ನಾಗಿರುತ್ತೆ. ಒಬ್ಬ ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇದ್ದ, ಆತನಿಗೆ ಕೆಲಸ ಇರಲಿಲ್ವಂತೆ. ಆತ ಹುಡುಕೊಂಡು ಹೋದ ಕೆಲಸಕ್ಕೆ. ಒಂದು ಶಾಮಿಲಿತ್ತು, ಒಂದು ಕಟ್ಟಿಗೆ ಕಡಿತಾರಲ್ಲ ಆ ಥರ ಒಂದು ಶಾಮಿಲಿತ್ತು. ಆತ ಹೇಳಿದಂತೆ ತುಂಬ ಯುವಕ, ಗಟ್ಟಿ ಮಸ್ತಾಗಿರೋ ಯುವಕ. ಆತ ಹೇಳಿದಂತೆ ನೂರು ಮರ ಕಡಿತೀನಿ ಒಂದ್ ದಿನಕ್ಕೆ ಅಂತ. ಸರಿ, ಜಾಬಿಗೆ ಸೇರ್ಸ್.
ಆದರೆ ಇಂಥ ಪ್ರಶಾಂತವಾದಂಥದ್ದು ಧವಳ, ಬಿಳಿಪು, ಶ್ವೇತ ಈ ಭವನದಲ್ಲಿ ಮಾಡ್ತಕ್ಕಂಥ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಲ್ಲ ಮಾಡಿದ್ದಾರೆ. ಭಾಳ ಸಂತೋಷ. ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ವಂದಿಸಿ ನಮ್ಮ ಗುರುಬಸವಯ್ಯನಿಗೆ ಮತ್ತು ಅವರ ಸಂಸಾರಕ್ಕೆ, ಅವರ ಬಂಧು ಬಳಗಕ್ಕೆ, ಅವರ ಅಳಿಯಂದ್ರಿಗೆ, ಅವರ ಮಕ್ಕಳಿಗೆಲ್ಲ ಅನೇಕ ವಂದನೆಗಳನ್ನು ಅರ್ಪಿಸ್ತೀನಿ. ಯಾಕೆಂದರೆ ಅವರು ಅವರಿಲ್ಲದೆ ಇದ್ರೆ ಇವು ಇಷ್ಟು ಬೆಳೆಯೋಕೆ ಆಯ್ತಿರ್ಲಿಲ್ಲ. ಯಾರು ನಮ್ಮ ಗುರುಬಸವಯ್ಯ ಕಷ್ಟ ವಿದ್ಯಾವಂತ, ಅಷ್ಟೇನು ವಿದ್ಯಾವಂತರಲ್ಲದೆ ಇದ್ರೂ ಶಕ್ತಿ ಸಾಮರ್ಥ್ಯ ಇದೆ, ಆಮೇಲೆ ಚಾಕಚಕ್ಯತೆ ಇದೆ, ವ್ಯವಹಾರ ಜ್ಞಾನ ಇದೆ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಲಿ ಅಂತೇಳಿ ನಾನು ಹೇಳಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಈ ಥರದ್ದು ನಾನು ಎಲ್ಲೂ ನೋಡಿ, ನಾವು ಮಂಡ್ಯ ಕೌಡ್ಲೆಯಿಂದ ಡೆಲ್ಲಿವರೆಗಿನ ಅನೇಕ ಅನೇಕ ಸಮಾರಂಭಗಳು ಮಾಡ್ತೇನೆ. ಈ ಥರ ಅನುಪಯೋಗಿ ಬಹಳ ಸಂತೋಷ, ತುಂಬ ಆಶೀರ್ವಾದ ಇದ್ದೇ ಇರ್ತದೆ ನಿಮ್ಮಂಥವ್ರಿಗೆ. ಯಾಕೆಂತಂದರೆ ಈ ಥರದಲ್ಲಿ ಸುಲಲಿತವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡ್ತಕ್ಕಂಥವ್ರು ನಾನು ನೋಡಿಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ನಾವು ದುಡ್ಡು ಕೊಟ್ಟು ಕರೆಸ್ತೀವಿ, ಇವರು ಭೇಟಿ ಮಾಡ್ತಾ ಇದ್ದಾರೆ. ದುಡ್ಡು ಕೊಟ್ಟು ಕರೆಸಿದವರು ಏನೇನೋ ಮಾತಾಡ್ತಾರೆ, ಅವ್ರದ್ದೇ ಹೇಳ್ಕೊತಾ ಇರ್ತಾರೆ. ಇವರು ಒಂದು ಒಂದು ಸಾರಿನೂ ತನ್ನ ತನ ಹೇಳ್ಕೊಳ್ಳಿಲ್ಲ. ನಮ್ಮೂರಲ್ಲಿದ್ದಾರೆ ಮಂಡ್ಯದಲ್ಲಿ ಕೆಲವರು, ಅವ್ರದ್ದೇ ಹೇಳ್ಕೊಳ್ತಾ ಇದ್ದಾರೆ ಹೊರತು ನಾನು ಆ ಸಮಾರಂಭದಲ್ಲಿ ಮಾಡಿದೆ, ಈ ಸಮಾರಂಭದಲ್ಲಿ ಮಾಡಿದೆ ಅಂತ ಅಂತಾರೆ. ಇವರು ಎಲ್ಲೂ ಹೇಳ್ಕೊಳ್ಳಿಲ್ಲ. ಇವತ್ತಿನ ಕಾರ್ಯಕ್ರಮಕ್ಕೆ ಸೀಮಿತವಾಗಿ ಮಾತನಾಡಿದ್ದಾರೆ. ನನ್ನ ಹೆಸರು ಕೌಡ್ಲೆ ಚೆನ್ನಪ್ಪ ಅಂತೇಳಿ. ನಾನು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲೇ ಪತ್ರಿಕೆ ಪ್ರಾರಂಭ ಮಾಡಿದೆ. ದೇಶ ಹಿತ.